ಶುಭೋದಯ ಮಕ್ಕಳೇ. ಪೂರಕ ಪಾಠ 3, ಘಾಡ ಕತ್ತಲು ಮತ್ತು ಗುಮ್ಮಗಳು. ಘಾಡ ಕತ್ತಲು ಅಂದರೆ ಬಹಳ ಕತ್ತಲಿರೋದು, ಗುಮ್ಮಗಳು ಅಂದರೆ ನಾವು ಮಕ್ಕಳಿಗೆ ಹೆದರ್ಸೋಕ್ಕೆ ಹೇಳ್ತೀವಲ್ಲ ಅದು. ಗುಮ್ಮ ಅಂತಂದರೆ ಗೂಬೆ ಅಂತಲೂ ಅರ್ಥ ಇದೆ. ವಿಜಯಶ್ರೀ ಹಾಲಾಡಿ ಅವರು ಬರ್ತಿರೋದು. ಈಗ ಪಾಠಕ್ಕೆ ಬರೋಣ. ವಿಜಯ ಕಲ್ಪನೆಯಲ್ಲಿ ಕತ್ತಲೆಂದರೆ ಗುಮ್ಮ, ಗುಮ್ಮ ಎಂದರೆ ಕತ್ತಲು. ವಿಜಿ ಅವಳಿಗೆ ಏನು ಅನಿಸುತ್ತೆ, ಗುಮ್ಮ ಅಂದ್ಬಿಟ್ರೆ ಕತ್ತಲು, ಕತ್ತಲು ಅಂದರೆ ಗುಮ್ಮ ಅಂದರೆ ಅಷ್ಟು ಭಯ. ಕತ್ತಲು ಅಂದ್ರೂ ಭಯ, ಗುಮ್ಮ ಅಂದ್ರೂ ಭಯ. ಮಕ್ಕಳಿಗೆ ಹೆದರಿಸ್ಲಿಕ್ಕೆ ಗುಮ್ಮ ಬಂತು ನೋಡು ಅಂತ ಹೇಳಿ ಹೆದರಿಸಿ ಅವ್ರಿಗೆ ಏನು ಬೇಕೋ ಅವರು ಬೇಕಾದನ್ನು ಮಾಡಿಸ್ತಾ ಇರ್ತಾರಲ್ವ, ಮಕ್ಕಳಿಗೆ ಏನು ಬೇಕೋ ಅದನ್ನು ಮಾಡೋಕ್ಕೆ ಈ ಥರ ಹೆದರಿಸ್ತಾ ಇರ್ತಾರೆ. ಅವಳು ತೀರಾ ಸಣ್ಣವಳಿರುವಾಗ ಅಕ್ಕಂದಿರು ಅಣ್ಣ ಗುಮ್ಮನ ಚಿತ್ರ ಬಿಡಿಸು ಎಂದರೆ ದೊಡ್ಡ ಕಣ್ಣು ಬಿಡಿಸಿ ಮುಸುಕುಧಾರಿ ವೇಷವನ್ನು ಬರೆಯುತ್ತಿದ್ದಳು. ಈ ವಿಜಿ ಅವರ ಅಕ್ಕ ಅಥವಾ ಅಣ್ಣ ಯಾರಾದರೂ ಗುಮ್ಮನ ಬಿಡಿಸು ನೀನು ಅಂತ ಹೇಳಿದರೆ ಏನು ಮಾಡ್ತಾ ಇದ್ಲ ಅವಳು? ಒಂದು ದೊಡ್ಡದಾಗಿ ಒಂದು ಚಿತ್ರ ಬರೆದು ಅದಕ್ಕೆ ಎರಡು ದೊಡ್ಡ ಕಣ್ಣು ಬಿಡಿಸೋದು, ಮತ್ತು ಮುಸುಕುಧಾರಿ ಅಂದರೆ ಮೇಲೆ ಮುಖಕ್ಕೆ ಮುಚ್ಕೊಂಡಿರ್ತಕ್ಕಂಥ, ಅಂದರೆ ವಸ್ತ್ರ ಮುಚ್ಕೊಂಡಿರ್ತಕ್ಕಂಥದ್ದನ್ನು ಬಿಡಿಸ್ತಾ ಇದ್ಲು. ಗುಮ್ಮನಿಗೆ ಅದರ ಗೊಗ್ಗರು ಗಂಟಲ ತರಹವೇ ಭಯಾನಕ ಕಣ್ಣು ದೇಹ ಇರುತ್ತದೆ ಎನ್ನುವುದು ಅವಳ ತಿಳುವಳಿಕೆಯಾಗಿತ್ತು. ಅವಳು ವಿಜಿ ಏನು ಅಂದ್ಕೊಂಡಿದ್ಲು, ಗುಮ್ಮ ಅಂದರೆ ಅದು ನೀವು ಗೂಬೆ ಕೂಗೋದನ್ನು ಕೇಳಿದ್ದೀರಾ, ಅದು ಕೂಗಿದರೆ ಒಂಥರ ಭಯನೇ ಹುಟ್ಟಿಸುತ್ತೆ ನಮಗೆ. ಆ ಕತ್ತಲಲ್ಲಂತೂ ನಮಗೆ ತುಂಬ ಭಯ ಆಗುತ್ತೆ. ಅದಕ್ಕೆ ಆ ಗಂಟಲ ಥರನೇ ಅದು ಸಹ ತುಂಬ ಭಯಾನಕವಾಗಿ ಕಾಣಿಸುತ್ತೆ ನಮಗೆ, ಅದ್ರ ದೇಹನೂ ಹಾಗೆ ಇರುತ್ತೆ ಅಂತ ಅವಳು ನಂಬಿದ್ಲು. ಗುಮ್ಮ ಎಂದರೆ ಗೂಬೆ ಎನ್ನುವ ಒಂದು ಹಕ್ಕಿ ಎಂದು ಅವಳಿಗೆ ಗೊತ್ತಿರಲೇ ಇಲ್ಲ. ಅವಳಿನ ಸಣ್ಣವಳಿದ್ದಲ್ಲ, ಗುಮ್ಮ ಅಂದರೆ ಗೂಬೆ ಅಂತ ಅವಳಿಗೆ ಗೊತ್ತೇ ಇರಲಿಲ್ಲ. ಕ್ರಮೇಣ ದೊಡ್ಡವಳಾದ ನಂತರವೇ ಆ ಸತ್ಯ ಸಂಗತಿ ಅವಳಿಗೆ ಅರಿವಾದಿತು. ಸ್ವಲ್ಪ ದೊಡ್ಡವಳಾದ ಮೇಲೆ ಈ ಗುಮ್ಮ ಅಂದರೆ ಅದು ಒಂದು ಪಕ್ಷಿ ಗೂಬೆ ಅನ್ನೋದು ಅವಳಿಗೆ ಗೊತ್ತಾಯಿತು. ಅವಳು ಚಿಕ್ಕವಳಿದ್ದಾಗ ಹಾಲು ಕುಡಿಯದಿದ್ದರೆ, ಊಟ ಮಾಡದಿದ್ದರೆ ಗುಮ್ಮ ಬರುತ್ತದೆ, ಬೇಗ ಬೇಗ ತಿನ್ನು ಎಂದು ಹೆದರಿಸುವುದನ್ನು ಕೇಳಿ ಮತ್ತು ಅವರ ಮನೆಯ ಹತ್ತಿರವೇ ಮಳೆಗಾಲದ ರಾತ್ರಿಗಳಲ್ಲಿ ಗುಮ್ಮಗಳು ಹ್ಞೂ ಹ್ಞೂ ಎಂದು ಸತತವಾಗಿ ಕೂಗುವುದು ಕೇಳಿ ಗುಮ್ಮನ ಕುರಿತು ಭೀತಿಯೊಂದು ಅವಳೊಳಗೆ ಇಳಿದಿತ್ತು. ಅವಳು ಇನ್ನು ತುಂಬ ಸಣ್ಣವಳಿರ್ಬೇಕಾದ್ರೆ ಎದಕ್ಕಾರು ಹಠ ಮಾಡಿದರೆ, ಹಾಲು ಕುಡಿಯಲ್ಲ ಅಂತ ಹಠ ಮಾಡಿದರೆ, ಊಟ ಮಾಡಲ್ಲ ಅಂತ ಹಠ ಮಾಡಿದರೆ, ಅದು ಮಾಡಲ್ಲ ಇದು ಮಾಡಲ್ಲ ಅಂದರೆ ಅವ್ರ ಮನೆಗೆ ಏನಂತ ಹೆದರ್ಸು, ಗುಮ್ಮ ಬರುತ್ತೆ, ಬೇಗ ಬೇಗ ಕೆಲಸ ಮಾಡಿಬಿಡು ಅಂತ ಹೇಳಿ ಹೆದರಿಸ್ತಿದ್ರು. ಅವ್ರ ಮನೆ ಎಲ್ಲಿತ್ತು? ಅದು ಮನೆಯ ಹತ್ತಿರ ಮಳೆಗಾಲದ ರಾತ್ರಿ ಗುಮ್ಮಗಳು ಹ್ಞೂ ಹ್ಞೂ ಅಂತ ಕೂಗೋದು, ಅಂದರೆ ಆ ಪಕ್ಷಿಯ ಕೂಗು ಕೇಳಿಬಿಟ್ಟು ತುಂಬ ಭಯ ತರಿಸ್ತಾ ಇತ್ತು. ಅದರಿಂದ ಅವಳಿಗೊಂಥರ ಗುಮ್ಮ ಅಂದರೆ ಒಳಗೊಳಗೆ ಭಯ ಇದ್ದೇ ಇತ್ತು. ನಿಜವಾದ ಕತ್ತಲು ಎಂದರೆ ಏನೆಂದು ಹಳ್ಳಿಯಲ್ಲಿ ಬೆಳೆದ ಮಕ್ಕಳಿಗೆ ಚೆನ್ನಾಗಿ ಗೊತ್ತಿರುತ್ತದೆ. ಈಗ ನಾವು ಕತ್ತಲು ಅಂತಂದರೆ ಏನು ಅನ್ಕೊತೀವಿ, ನಾವೀಗ ವಿದ್ಯುತ್ ದೀಪ ಇರುತ್ತೆ, ಎಲ್ಲಿ ನೋಡಿದ್ರೂ ಬೆಳಕೆ ಪಸರಿಸಿರುತ್ತೆ. ಆದರೆ ಹಳ್ಳಿಗಳಲ್ಲಿ ಹಾಗಿರೋದಿಲ್ಲ, ವಿದ್ಯುತ್ ದೀಪ ಇರೋದಿಲ್ಲ. ಮತ್ತು ಕತ್ತಲು ಅಂದರೆ ಕತ್ತಲಿರುತ್ತೆ, ಸೀಮೆಣ್ಣೆ ದೀಪ ಅಂಥವು ಮಾತ್ರ ಇರ್ತವೆ. ವಿದ್ಯುತ್ತೇ ಇಲ್ಲದ ಊರಿನಲ್ಲಿ ಸುತ್ತಲೂ ದಟ್ಟವಾದ ಕಾಡು, ಗದ್ದೆ, ತೋಟ ಹೊಂದಿದ ಹಳ್ಳಿ ಮನೆಯಲ್ಲಿ ಬೆಳೆದವಳು ವಿಜಿ. ವಿಜಿ ಎಂಥ ಕಡೆ ಬೆಳೆದಿದ್ಲು, ಅಲ್ಲಿ ವಿದ್ಯುತ್ ಅಂದರೆ ಕರೆಂಟ್ ಇರಲಿಲ್ಲ. ಮತ್ತು ಆ ಊರಿನ ಸುತ್ತ ದಟ್ಟವಾದ ಕಾಡು ಅಂದರೆ ತುಂಬ ಒತ್ತೊತ್ತಾಗಿ ಮರಗಳಿರ್ತಕ್ಕಂಥ ಕಾಡು, ಮತ್ತು ಮನೆ ಹತ್ತಿರ ಗದ್ದೆ, ತೋಟ.
ಅಂತ ಹಳ್ಳಿ ಮನೆಯಲ್ಲಿ ಇವಳು ಬೆಳೆದಿದ್ಲು. ಮನೆಯೊಳಗೆ ಉರಿಯುವ ಚಿಮಣಿ ದೀಪ ಬಿಟ್ಟರೆ ಹೊರಗೆಲ್ಲ ದಟ್ಟ ಕತ್ತಲು. ನಾವೀಗ ಹೊರಗಡೆನಾರು ಹೊರಗೋದ್ರೆ ಎಲ್ಲ ಕಡೆ ಲೈಟಿನ ಬೆಳಕು ಕಾಣುತ್ತೆ. ಆದರೆ ಅವಳು ಇದ್ದಿದ್ದಲ್ಲಿ ಮನೆಯಿಂದ ಹೊರಗೋದ್ರೆ ಬರೀ ಕತ್ತಲೆ, ಮನೆಯೊಳಗೆ ಮಾತ್ರ ಸೀಮೆಣ್ಣೆ ದೀಪ ಉರಿತಾ ಇತ್ತು. ಆ ಕತ್ತಲು ಹೇಗೆಂದರೆ ಜಗವೆಲ್ಲವೂ ಮಸಿಯಲ್ಲಿ ಅದ್ದಿಟ್ಟಂತೆ. ಹೆಂಗಿರುತ್ತೆ ನೋಡಿ ಕತ್ತಲು ಅಂತಂದರೆ, ಈ ಜಗತ್ತೇ ಮಸಿ ಅಂದರೆ ತುಂಬ ಕಪ್ಪಿರುತ್ತಲ್ವಾ, ಇದು ಏನಾದರೂ ಒಂದು ವಸ್ತುನ ಆ ಮಸಿಯಲ್ಲಿ ಅದ್ಬಿಟ್ರೆ ಏನೂ ಕಾಣೋದಿಲ್ಲ, ಬರೀ ಕಪ್ಪೆ ಕಾಣುತ್ತೆ. ಅದೇ ಥರ ಈ ಜಗತ್ತು ಕಾಣ್ತಾ ಇರುತ್ತೆ, ಆ ಥರ ಕತ್ತಲಲ್ಲಿರುತ್ತೆ. ಕಣ್ಣಿಗೆ ಕಣ್ಣು ತಾಗಿಸಿದರೂ ಕತ್ತಲಲ್ಲದೆ ಬೇರೇನೂ ಕಾಣುವುದಿಲ್ಲ. ಈಗ ನಾವು ಎದುರ ಬದರ ನಿಂತ್ಕೊಂಡು ಕಣ್ಣಿಗೆ ಕಣ್ಣಿಟ್ಟು ನೋಡಿದ್ರೂ ಸಹ ಬೇರೆ ಏನೂ ಕಾಣೋದಿಲ್ಲ, ಬರೀ ಕತ್ತಲೆ. ಅದರಲ್ಲೂ ಮೋಡಗಳು ತುಂಬಿದ ಮಳೆಗಾಲ ಮತ್ತು ಅಮಾವಾಸ್ಯೆಯ ಸಂದರ್ಭದಲ್ಲಿ ಕತ್ತಲು ಮತ್ತಷ್ಟು ಕಟುವಾಗಿರುತ್ತದೆ. ಮತ್ತು ಇದು ಕತ್ತಲು ಅಂದ್ರೇ ಸಹ ತುಂಬ ಏನೂ ಕಾಣದೇ ಇರೋದಿಲ್ಲ. ಅದರಲ್ಲೂ ಮತ್ತು ಮೋಡ ತುಂಬಿದ್ದ ಕಾಲದಲ್ಲಿ, ಮೋಡ ಮುಸುಕಿದ ಕಾಲದಲ್ಲಿ, ಮಳೆಗಾಲದಲ್ಲಿ ಇನ್ನೂ ಕತ್ತಲು ಆವರಿಸಿರುತ್ತೆ. ಮತ್ತು ಅಮಾವಾಸ್ಯೆ ದಿವಸ ನೀವು ನೋಡಿದಿರಲ್ಲ, ಹೊರಗಡೆ ಏನೋ ಚಂದ್ರನ ಬೆಳಕಿರೋದಿಲ್ಲ, ಯಾವುದು ಬೆಳಕಿರೋದಿಲ್ಲ, ತುಂಬ ಕತ್ತಲಿರುತ್ತೆ. ಅದು ತುಂಬ ಕತ್ತಲಾಗಿರುತ್ತಾಗ. ಹುಣ್ಣಿಮೆ ಮತ್ತು ಅದರ ಆಸುಪಾಸಿನ ದಿನಗಳಲ್ಲಿ, ಅದರಲ್ಲೂ ಬೇಸಿಗೆಯ ಸಮಯದಲ್ಲಾದರೆ ಒಳ್ಳೆ ತಿಂಗಳ ಬೆಳಕು ಚೆಲ್ಲಿಕೊಂಡು ಹೊರಗಿನ ಗದ್ದೆ ಗಿಡ ಮರಗಳು ಕಾಣುತ್ತಿರ್ತವೆ. ಅಮಾವಾಸ್ಯೆ ಆದರೆ ಏನೂ ಕಾಣೋದಿಲ್ಲ, ಆದರೆ ಹುಣ್ಣಿಮೆ ದಿವಸ ಹೊರಗಡೆ ಏನಿದೆ ಅಂತ ಕಾಣ್ತಾ ಇರುತ್ತೆ. ಬೇಸಿಗೆಯ ಸಮಯದಲ್ಲೂ ಸಹ ಕಾಣ್ತಾ ಇರುತ್ತೆ. ಹೊರಗೆ ಗದ್ದೆ ಇದೆಯಾ, ಗಿಡ ಇದೆಯಾ, ಮರ ಇದೆಯಾ, ಅಥವಾ ಯಾರೇನು ಓಡಾಡ್ತೀರ ಅನ್ನೋದು ಗೊತ್ತಾಗುತ್ತೆ ಚಂದ್ರನ ಬೆಳಕಿಗೆ. ಮಳೆಗಾಲದಲ್ಲಿ ಕೆಲವೊಮ್ಮೆ ಹಗಲಲ್ಲೇ ಪದರ ಪದರ ಮೋಡಗಳು ಕವುಚಿಕೊಂಡು ಕತ್ತಲಾಗಿ ಬಿಡುವ ಸನ್ನಿವೇಶವಂತೂ ಒಂಥರ ನಿಗೂಢ ಭಾವವನ್ನು ಬಿತ್ತುತ್ತವೆ. ಮಳೆಗಾಲದಲ್ಲಿ ನೀವು ಮೋಡ ಮುಸುಕ್ತಾ ಕತ್ತಲಾವರಿಸುತ್ತಲ್ಲ, ಇಲ್ಲೂ ಹಂಗೆ ಅನಿಸುತ್ತೆ. ಆದರೆ ಹಳ್ಳಿಗಳಲ್ಲಿ ತುಂಬ ಮಳೆ ಬೀಳೋಕ್ಕಂಥ ಪ್ರದೇಶದಲ್ಲಿ ಕಾಡು ಹತ್ತಿರ ಇರ್ತಕ್ಕಂಥದ್ದು ಮಳೆ ಮೋಡ ಮುಚ್ಕೊಂಡ್ಬಿಟ್ರೆ ನಿಜ ತುಂಬ ಕತ್ತಲೆ ಆಗ್ಬಿಡುತ್ತೇನೋ ಅಂತ ಅನಿಸ್ತಾ ಇರುತ್ತೆ. ಅದು ಒಂಥರ ನಿಗೂಢ ಅಂದರೆ ರಹಸ್ಯ ಭಾವವನ್ನು ನಮಗೆ ತರಿಸ್ತಾ ಇರುತ್ತೆ. ಸಂಜೆ ಆದೊಡನೆ ಚಿಮಣಿ ದೀಪಗಳು, ಒಂದೆರಡು ಲ್ಯಾಂಪುಗಳನ್ನು, ದೇವರ ದೀಪವನ್ನು ಹಚ್ಚಿಬಿಡುತ್ತಿದ್ದರು. ಈಗ ನಾವು ಕತ್ತಲಾಗ್ತಾ ಇದ್ದಂಗೆ ಏನು ಮಾಡ್ತೀವಿ, ದೇವರ ಮುಂದೆ ದೀಪನೂ ಹಚ್ತೀವಿ, ಮತ್ತು ಲೈಟ್ಗಳು ಒಳಗೂ ಹೊರಗೂ ಹಾಕೋತೀವಿ. ಆದರೆ ಅಲ್ಲಿ ಆ ಸೌಕರ್ಯ ಇಲ್ಲಲ್ಲ. ಅವಾಗ ಚಿಮಣಿ ದೀಪ, ಸೀಮೆಎಣ್ಣೆ ದೀಪ ಮತ್ತು ಲ್ಯಾಂಪ್ಗಳನ್ನು ಮತ್ತು ದೇವ್ರ ದೀಪನ ಎಲ್ಲ ಒಟ್ಟೊಟ್ಟಿಗೆ ಹಚ್ಚಿ ಮನೆ ಬೆಳಕು ಮಾಡ್ಕೋತಾ ಇದ್ರು. ಉಪ್ಪರಿಗೆಗೋ, ಕೋಣೆಗೋ, ಬಚ್ಚಲು ಮನೆಗೋ, ಬಾವಿ ಕಟ್ಟೆಗೋ, ಕೊಟ್ಟಿಗೆಗೋ ಹೋಗಬೇಕಾದರೆ ಚಿಮಣಿಯನ್ನು ಜೊತೆಗೆ ತೆಗೆದುಕೊಂಡು ಹೋಗಬೇಕಿತ್ತು. ಚಿಮಣಿ ಅಂದರೆ ಅದು ಸಹ ಸೀಮೆಣ್ಣೆಯಿಂದ ಉರಿಸಿ ಎಲ್ಲಿಗೆ ಬೇಕೋ ಅಲ್ಲಿಗೆ ಎತ್ಕೊಂಡು ಹೋಗಬೇಕು. ಆ ಥರ ಲಾಟಿನ್ ಇರುತ್ತೆ. ಅದನ್ನು ಎಲ್ಲಿಗೆ, ಉಪ್ಪರಿಗೆ ಅಂದರೆ ಮೇಲ್ಗೆ, ಅಥವಾ ಯಾವ್ದಾದ್ರು ಒಂದು ರೂಮಿಗೋ, ಬಚ್ಚಲ ಮನೆಗೋ, ಬಾವಿ ಕಟ್ಟೆಗೋ, ಅಥವಾ ಹಸು ದನ ಕರ ಕಟ್ತಾ ಇರ್ತಾರಲ್ಲ ಕೊಟ್ಟಿಗೆ, ಅದಕ್ಕೆ ಹೋಗಬೇಕಾದ್ರೆ ಆ ಚಿಮಣಿನ ತೆಗೆದುಕೊಂಡು ಬೆಳಕಿಗಾಗಿ ತೊಗೊಂಡು ಹೋಗ್ತಾ ಇರ್ತಾರೆ. ತೋಟ ಅಥವಾ ದೂರ ಎಲ್ಲಾದರೂ ಹೋಗುವುದಿದ್ದರೆ ಮಾತ್ರ ಬ್ಯಾಟರಿಯನ್ನು ಬಳಸುತ್ತಿದ್ದರು. ಮತ್ತು ಬ್ಯಾಟರಿನೂ ಸಹ ಬಹಳಷ್ಟು ಮನೇಲಿ ಇರ್ತಾ ಇತ್ತು. ಮನೆಯಿಂದ ತುಂಬ ದೂರ ಹೋಗಬೇಕಂದ್ರೆ ತೋಟ ಆಗ್ಬೋದು ಅಥವಾ ಬೇರೆ ಎಲ್ಲಾದರೂ ಹೋಗಬೇಕು ದೂರ ಅಂದರೆ ಬ್ಯಾಟರಿನ ಉಪಯೋಗಿಸ್ಕೊತಾ ಇದ್ದರು. ಅದರಲ್ಲೂ ಎಲ್ಲರ ಮನೆಯಲ್ಲಿ ಬ್ಯಾಟರಿ ಇರಲಿಲ್ಲ. ಆಗ ಎಲ್ಲರ ಮನೆಯಲ್ಲೂ ಸಹ ಬ್ಯಾಟ್ರಿ ಇಲ್ಲ, ಯಾರೋ ಕೆಲವೊಂದು ಮನೆ ಮಾತ್ರ ಇತ್ತು. ಹೆಚ್ಚಿನವರು ದೂರದ ಪ್ರಯಾಣಕ್ಕೆ ಸೂಡಿಯನ್ನು ಬಳಸುತ್ತಿದ್ದರು. ಮತ್ತು ಬಹಳ ಜನ ಸೂಡಿ ಅಂದರೆ ಏನೋ ಮುಂದೆ ಬರುತ್ತೆ, ಅದನ್ನು ಬೆಳಕಿಗೆ ತೊಗೊಂಡು ಹೋಗ್ತಾಯಿದ್ರು. ಸೂಡಿಯನ್ನು ತೆಂಗು, ಅಡಿಕೆಯ ಗರಿಗಳಲ್ಲಿ ತಯಾರಿಸಲಾಗುತ್ತಿತ್ತು. ತೆಂಗಿನ ಗರಿ ಮತ್ತು ಅಡಿಕೆ ಗರಿಗಳನ್ನು ಎಲ್ಲ ಒಟ್ಟುಗೂಡಿಸ್ಬಿಟ್ಟು ಏನು ಮಾಡ್ತಾಯಿದ್ರು? ಸೂಡಿ ತಯಾರಿಸ್ತಾಯಿದ್ರು. ಗರಿಗಳನ್ನು ಕಡಿದು ಒಟ್ಟುಗೂಡಿಸಿ ಅಲ್ಲಲ್ಲಿ ಬಲವಾಗಿ ಬಾಳೆನಾರಿನಿಂದ ಕಟ್ಟಿ ಸೂಡಿ ತಯಾರಿಸಿದ್ದರು. ಮತ್ತು ತೆಂಗಿನ ಗರಿ, ಅಡಿಕೆ ಗರಿಗಳನ್ನು ಎಲ್ಲ ಒಂದಕ್ಕೊಂದು ಜೊತೆ ಸೇರಿಸಿ ಪೇರಿಸಿ ಅದಕ್ಕೆ ಬಾಳೆನಾರಿನಿಂದ ಕಟ್ಟಿಬಿಟ್ಟು ಒಂದು ದಪ್ಪನಾದ ಸೂಡಿಯನ್ನು ತಯಾರಿಸ್ಕೋತಾ ಇದ್ರು. ಮಾರುತ್ತಾ ಇರುತ್ತಿದ್ದ ಆ ಸೂಡಿಯ ತುದಿಗೆ ಬೆಂಕಿ ಹಚ್ಚಿಕೊಂಡರೆ ಅದನ್ನು ಬೀಸುತ್ತಾ ಸುಮಾರು ಮೈಲಿಗಟ್ಟಲೆ ಆ ಬೆಳಕಲ್ಲಿ ನಡೆಯಬಹುದಿತ್ತು. ಈಗ ಸ್ವಲ್ಪ ಉದ್ದ ಅಲ್ಲ, ಮಾರುದ್ದ ಅಂದರೆ ಗೊತ್ತಿದೆ ಅಲ್ಲ ನೀವು, ಎರಡು ಕೈ ಎಷ್ಟು ಉದ್ದ ಇರುತ್ತೋ ಸೇರಿಸಿದರೆ ಅಷ್ಟು ಉದ್ದ ಮಾಡ್ಕೋತಾ ಇದ್ರು. ಅದ್ರ ತುದಿಗೆ ಬೆಂಕಿ ಹಚ್ಕೊಂಡು ಮುಂದೆ ಸಾಗ್ತಾ ಇದ್ದರೆ ಎಷ್ಟೋ ಮೈಲುಗಟ್ಟಲೆ ಆ ಬೆಳಕಲ್ಲಿ ಜನಗಳು ನಡಿಬೋದಿತ್ತು. ಆಗೆಲ್ಲ ಮನೆಯೊಳಗೆ ಬಹುತೇಕ ಕತ್ತಲು, ಮನೆಯೊಳಗೆಲ್ಲ ಕತ್ತಲೆ ಇರ್ತಾ ಇತ್ತು. ಹಾಗಾಗಿಯೋ ಏನೋ ರಾತ್ರಿ 8 ಗಂಟೆಗೆಲ್ಲ ನಿದ್ದೆ ಬರುವ ಹಾಗಾಗುತ್ತಿತ್ತು. ಕತ್ತಲು ಅಂದರೆ ಸಾಮಾನ್ಯ ನಿದ್ದೆ ಬಂದೇ ಬರುತ್ತೆ. ಈಗೂ ಸಹ ಯಾವಾಗಾದರೂ ವಿದ್ಯುತ್ ದೀಪ ಹೋದರೆ ನಮಗೇನು ಅನಿಸುತ್ತೆ, ಸಾಕಪ್ಪ ಮಲ್ಕೊಂಬಿಡೋಣ ಅನಿಸುತ್ತೆ. ಆವಾಗ ಯಾವಾಗಲೂ ಕತ್ತಲೆ, ಅವಾಗಂತೂ ಬೇಗನೆ ನಿದ್ದೆ ಬರ್ತಾಯಿತ್ತು. ವಿಜಿ ಮತ್ತು ಅವಳ ಅಜ್ಜಿ ಪ್ರತಿ ರಾತ್ರಿಯೂ ಮಲಗುತ್ತಿದ್ದುದು ಸರಿಯಾಗಿ 9 ಗಂಟೆಗೆ. ಆವಾಗ ವಿಜಿ ಮತ್ತು ಅವರ ಅಜ್ಜಿ ರಾತ್ರಿ 9 ಗಂಟೆ ಆದ ತಕ್ಷಣ ಸರಿಯಾದ ಸಮಯಕ್ಕೆ ಮಲ್ಕೊಂಡು ಬಿಡ್ತಾಯಿದ್ರು. ಇನ್ನೇನು ಗಡಿಯಾರ 9 ಹೊಡೆಯುವುದರಲ್ಲಿ ಅಜ್ಜಿಯ ಪಕ್ಕ ಹಾಸಿಗೆಯಲ್ಲಿ ಮಲಗಿ ಬಿಡುತ್ತಿದ್ದಳು. ಇನ್ನೇನು ಕರೆಕ್ಟ್ 9 ಗಂಟೆ ಆಯಿತು ಅನ್ನೋ ತಕ್ಷಣ ತಡನೆ ಅವರ ಅಜ್ಜಿ ಪಕ್ಕ ಹೋಗಿ ಮಲ್ಕೊಂಡು ಬಿಡ್ತಾ ಇರ್ತಿದ್ಲು. ಇಲ್ಲವಾದರೆ ಅಜ್ಜಿಗೆ ಸಿಟ್ಟು ಬರುತ್ತಿತ್ತು. ಅವಳು ಕರೆಕ್ಟ್ ಟೈಮಿಗೆ ಮಲಗಲಿಲ್ಲ ಅಂದರೆ ಅವರ ಅಜ್ಜಿಗೆ ಕೋಪ ಬರ್ತಾ ಇತ್ತು. ಬೆಳಗ್ಗೆ ಕೂಡ ಅಷ್ಟೇ 6 ಗಂಟೆಗೆಲ್ಲ ಎದ್ದು ಬಿಡುತ್ತಿದ್ದರು. ಅದಕ್ಕಿಂತ ಜಾಸ್ತಿ ಹೊತ್ತು ಅವರ ಮನೆಯಲ್ಲಿ ಯಾರೂ ಮಲಗುತ್ತಿರಲಿಲ್ಲ. ರಾತ್ರಿ ಬೇಗ ಮಲಗ್ತಾಯಿದ್ರು, ಹಾಗೆ ಬೇಗನೆ ಏಳ್ತಾಯಿದ್ರು. 6 ಗಂಟೆಗೆಲ್ಲ ಎಲ್ಲರೂ ಎದ್ದೇಳ್ಬಿಡ್ತಾಯಿದ್ರು. ಅಜ್ಜಿ ಹೇಳುತ್ತಿದ್ದರು, ಒಂದು ಸಲ ದಟ್ಟ ಕತ್ತಲಿನ ಅಮಾವಾಸ್ಯೆಯ ರಾತ್ರಿಯಲ್ಲಿ ಒಂದು ಗುಮ್ಮ ಮನೆ ಎದುರಿನ ತೆಂಗಿನ ಮರದಲ್ಲೇ ಕುಳಿತು ಕೂಗಲು ಶುರು ಮಾಡಿತಂತೆ. ಅಜ್ಜಿ ಅವರಿಗೇನಾಗಿತ್ತು, ಅವರು ಸಣ್ಣವರಿದ್ದಾಗ ಏನಾಗಿತ್ತು ಅಂತ ಹೇಳ್ತಾ ಇದ್ದಾರೆ. ಒಂದು ಕತ್ತಲಿನ ಅಮಾವಾಸ್ಯೆ, ಅಮಾವಾಸ್ಯೆ ಅಂದರೆ ಕತ್ತಲು, ಹೊರಗಡೆ ಏನೂ ಬೆಳಕಿರಲ್ಲ. ಆ ಕತ್ತಲ ರಾತ್ರಿಯಲ್ಲಿ ಒಂದು ದಿವಸ ತೆಂಗಿನ ಮರದಲ್ಲೇ ಆ ಗೂಬೆ ಬಂದು ಕುತ್ಕೊಂಡ್ಬಿಡ್ತು, ಕೂಗಕ್ಕೆ ಶುರು ಮಾಡಿಬಿಡ್ತಂತೆ. ಆಗ ಮನೆಯಲ್ಲಿದ್ದು ಅಜ್ಜಿಯೊಬ್ಬರೇ, ಈ ಗುಮ್ಮ ಮನೆಯ ಮೇಲೆ ಬಂದು ಕುಳಿತು ಕೂಗಿದರೆ ಎಂದು ಯೋಚಿಸಿ ಅಜ್ಜಿಗೆ ಭಯವಾಯಿತು. ಆ ಕತ್ತಲಲ್ಲಿ ಮರದ ಮೇಲೆ ಗೂಬೆ ಕೂಗಿದ್ರೆ ಎಷ್ಟು ಭಯ ಅನಿಸುತ್ತೆ. ಆದರೆ ಅದು ಈಗಂತೂ ಮರದ ಮೇಲಿದೆ, ಅಕಸ್ಮಾತ್ ನಮ್ಮಮ್ಮ ಮನೆ ಮೇಲೆ ಬಂದು ಕುತ್ಕೊಂಡ್ಬಿಟ್ಟು ಕೂಗಿದ್ರೆ ಅಂತ ಅಜ್ಜಿಗೆ ಭಯ ಆಯ್ತಂತೆ. ಹಾಗೆ ಮನೆ ಮೇಲೆ ಗುಮ್ಮ ಬಂದು ಕುಳಿತರೆ ಅದು ಅಪಶಕುನ ಎಂಬುದು ನಂಬಿಕೆ. ಆ ಗೂಬೆ ಏನಾದರೂ ಮನೆ ಹತ್ರ ಅಥವಾ ಮನೆ ಮೇಲೆ ಬಂದು ಕೂತ್ಕೊಂಡ್ರೆ ಅದು ಒಳ್ಳೆಯದಲ್ಲ ಅನ್ನೋದು ನಂಬ್ತಾ ಇರ್ತಾರೆ ಜನ. ಹಾಗೆ ಅದು ಸಹ ಅವಳ ಮನಸ್ಸಿಗೆ ಬಂತು, ಅಜ್ಜಿ ಮನಸ್ಸಿಗೆ. ಆ ಗುಮ್ಮನನ್ನು ಓಡಿಸಿ ಬಿಡುವ ಎಂದರೆ ಆ ಕತ್ತಲಲ್ಲಿ ಅದು ಅಸಾಧ್ಯ. ಅದನ್ನು ನಾವು ಹೊರಗೋಗಿ ಓಡಿಸೋಣ ಅಂದರೆ ಅದು ಬರೀ ಕತ್ತಲು ಅಂದರೆ ಕತ್ತಲು, ಮರ ಆದಮೇಲಿದೆ, ಹೇಗೆ ಸಾಧ್ಯ? ಅದು ಸಾಧ್ಯವಾಗದ ಮಾತದು. ಕೊನೆಗೆ ಗಟ್ಟಿ ನಿರ್ಧಾರ ಮಾಡಿದರಂತೆ, ಬೇಕಾದರೆ ಆ ಗುಮ್ಮ ಮನೆ ಮಾಡಿನ ಮೇಲೆ ಕುಳಿತು ಕೂಗಲಿ, ತಾನೇನು ಹೆದರುವುದಿಲ್ಲ. ಅಪಶಕುನ ಮುಂತಾದವೆಲ್ಲ ಸುಳ್ಳು. ನಮ್ಮ ನಡೆ ನುಡಿ ಸರಿ ಇದ್ದರೆ, ಒಳ್ಳೆತನವಿದ್ದರೆ ಯಾವ ಕೆಟ್ಟದ್ದು ಘಟಿಸುವುದಿಲ್ಲ ಎಂದು ಧೈರ್ಯ ಮಾಡಿ ರಾತ್ರಿ ಕಳೆದರಂತೆ. ಅಜ್ಜಿಗೆ ಭಯ ಆಗಿರುತ್ತೆ, ಗೂಬೆ ಇದೆ ಮನೆ ಮೇಲೆ ಬಂದು ಕೂತ್ಕೊಂಡ್ರೆ ಏನು ಅಂತ. ಆದ್ರೂ ಅವಳು ಧೈರ್ಯ ತಂದ್ಕೊತಾಳೆ, ಇರಲಿ ಏನಾಗೋದಿಲ್ಲ, ಅದು ನಮ್ಮನೆ ಮೇಲೆ ಕೂತ್ಕೊಂಡ್ರು ಒಂದು ಕೂಗಿದ್ರು ನಾನೇನು ಹೆದರ್ಕೊಳ್ಳೋದಿಲ್ಲ, ನಾವೇನಾದರೂ ಕೆಟ್ಟದ್ದು ಮಾಡಿದ್ರೆ ಕೆಟ್ಟದಾಗುತ್ತೆ, ಒಳ್ಳೇದು ಮಾಡಿದ್ರೆ ನಮಗೆ ಒಳ್ಳೆಯದೇ ಆಗುತ್ತೆ ಅಂತ ಹೇಳ್ಬಿಟ್ಟು ಧೈರ್ಯ ಮಾಡಿಕೊಂಡು ಆ ದಿನ ಕಳೀತಾಳೆ. ಇದನ್ನು ಕೇಳಿದಾಗ ವಿಜಿಗೆ ಪಕ್ಕದ ತೋಟದಲ್ಲಿ ಗುಮ್ಮ ಕೂಗಿದರೆ ಇಷ್ಟು ಭಯಾನಕವಾಗಿ ಕೇಳಿಸುತ್ತದೆ, ಇನ್ನು ಮನೆ ಮೇಲೆ ಕುಳಿತು ಕೂಗಿದರೆ ಏನು ಮಾಡೋದಪ್ಪ ಎಂದು ಚಿಂತೆಯಾಯಿತು. ವಿಜಿಗೆ ಮೊದಲೇ ಭಯ ಗುಮ್ಮ ಅಂತಂದರೆ. ಅವಳಿಗನ್ಸುತ್ತೆ, ಈ ಪಕ್ಕದ ತೋಟದಿಂದ ಕೂಗಿದ್ರೇ ನನಗೆ ಎಷ್ಟೊಂದು ಭಯ ಆಗುತ್ತೆ, ಅಜ್ಜಿಗೆ ಮನೆ ಹತ್ರನೇ ಕೂಗಿದರೆ ಎಷ್ಟು ಭಯ ಆಗಿರ್ಬೋದು ಅಂತ ಅವಳು ಯೋಚನೆ ಮಾಡ್ತಾ ಇರ್ತಾಳೆ. ಅವಳಿಗೆ ತಡವಾಗಿ ತಿಳಿದ ಇನ್ನೊಂದು ಸ್ವಾರಸ್ಯ ವಿಷಯವೇನೆಂದರೆ ಆಚೆ ಮನೆ ದೊಡ್ಡಮ್ಮನೇ ಕೆಲವೊಮ್ಮೆ ಗುಮ್ಮನಾಗುತ್ತಿದ್ದರು ಎಂಬುದು. ಅವಳು ಸ್ವಲ್ಪ ದೊಡ್ಡವಳಾದ್ಮೇಲೆ ಗೊತ್ತಾಗುತ್ತೆ ಏನಂತ, ಕೆಲವೊಂದು ಸಲ ಗುಮ್ಮ ಅಂತ ಹೆದರಿಸ್ತಾ ಇದ್ದಿದ್ದು, ಗುಮ್ಮ ಶಬ್ದ ಮಾಡ್ತಾ ಇದ್ದು ಅವರು ಆ ಕಡೆ ಮನೆ ಇರ್ತಕ್ಕಂಥ ದೊಡ್ಡಮ್ಮ. ವಿಜಿ ಅತ್ತು ಹಠ ಮಾಡಿದಾಗಲೆಲ್ಲ ಆಚೆ ಮನೆ ದೊಡ್ಡಮ್ಮ ಅವರ ಮನೆಯಿಂದಲೇ ಮಕ್ಕಳು ಹಠ ಮಾಡಿದರೆ ಗುಮ್ಮ ಬರುತ್ತದೆ ಈಗ ಎನ್ನುತ್ತಿದ್ದರು. ಅವರು ಹಾಗೆ ಹೇಳಿದ ತುಸು ಹೊತ್ತಿಗೆ ಗುಮ್ಮಗಳು ಕೂಗುತ್ತಿದ್ದವು. ಈಗ ವಿಜಿ ಏನಾದರೂ ಹಠ ಮಾಡಿದ್ಲು, ತೊಂದರೆ ಕೊಟ್ಟಲು ಅಂದರೆ ಗುಮ್ಮ ಬರುತ್ತೆ ನೋಡಿ, ಈಗ ಆ ಕೆಲಸ ಮಾಡು, ಮುಗಿಸ್ಬಿಡು ಅಂತ ಹೇಳ್ತಾ ಇದ್ರಲ್ಲ, ಆಗಿ ಅವ್ರ ಮನೆಗೆ ಹಿಂಗೆ ಮಾತಾಡಿದ ತಕ್ಷಣ ಸ್ವಲ್ಪ ಹೊತ್ತಿಗೆ ಗುಮ್ಮ ಕೂಗ್ತಾ ಇತ್ತು. ಎಲ್ಲಿಂದ? ಆ ದೊಡ್ಡಮ್ಮನ ಮನೆಯಿಂದ. ವಿಜಿ ಹೆದರಿಕೊಂಡು ಮುಸುಕು ಹಾಕಿ ಮಲಗಿ ಅಲ್ಲೇ ನಿದ್ದೆ ಹೋಗುತ್ತಿದ್ದಳು. ಕೆಲವೊಮ್ಮೆ ದೊಡ್ಡಮ್ಮನೇ ಗುಮ್ಮನ ಹಾಗೆ ಹ್ಞೂ ಹ್ಞೂ ಕೂಗುತ್ತಿದ್ದರು ಎಂದು ಸ್ವಲ್ಪ ದೊಡ್ಡವಳಾದ ಮೇಲೆ ವಿಜಿಗೆ ಸತ್ಯ ತಿಳಿಯಿತು. ಈ ಮಕ್ಕಳು ಬೇಗ ಮಾತು ಕೇಳಿ ಅಂದ್ಬಿಟ್ಟು ಅವ್ರ ಮನೆಗೆ ಗುಮ್ಮ ಬಂತು ಅಂತ ಎದುರಿಸಿದ್ರೆ ಈ ಕಡೆ ಮನೆಯಿಂದ ಅವ್ರ ದೊಡ್ಡಮ್ಮ ಯಾವುದು ಗುಮ್ಮ ಇಲ್ಲ ಇದ್ದರು ಅವರು ಅದೇ ಥರ ಕೂಗ್ಬಿಟ್ಟು ಆ ಮಕ್ಕಳು ಆ ಕೆಲಸ ಮಾಡೋ ಥರ ನೋಡ್ಕೋತಾ ಇದ್ರು. ಆ ಸತ್ಯ ಅವಳು ಸ್ವಲ್ಪ ದೊಡ್ಡವಳಾದ ಮೇಲೆ ತಿಳಿತು ಅವಳಿಗೆ. ಸ್ವಲ್ಪ ಬೆಳೆದು ದೊಡ್ಡವಳಾಗಿ ಗುಮ್ಮನ ಹೆದರಿಕೆ ದೂರಾದ ನಂತರ ಕಗ್ಗತ್ತಲ ರಾತ್ರಿಗಳಲ್ಲಿ ಎಲ್ಲಿಗಾದರೂ ಹೋಗುವುದು ವಿಜಿಗೆ ಇಷ್ಟವಾಗತೊಡಗಿತು. ಹಾಗೆ ಸ್ವಲ್ಪ ಬೆಳೆದು ದೊಡ್ಡವಳಾಗ್ತಾಳೆ. ಅವಾಗ ಸ್ವಲ್ಪ ದೊಡ್ಡವಳಾದ್ಮೇಲೆ ಗೊತ್ತಾಗುತ್ತಲ್ಲ ಗುಮ್ಮ ಏನು ಅಂತಂದರೆ, ಸ್ವಲ್ಪ ಗುಮ್ಮ ಅಂದರೆ ಏನು ಅಂದರೆ ಅದು ಒಂದು ಪಕ್ಷಿ, ಅದರಿಂದ ನಮಗೇನು ತೊಂದರೆ ಇಲ್ಲ ಅಂತ ಗೊತ್ತಾಯಿತು, ಮತ್ತು ಭಯನೂ ದೂರ ಆಯಿತು. ಆವಾಗ ಕತ್ತಲು ಅವಳಿಗೆ ಇಷ್ಟವಾಗ್ತಾ ಬಂತು. ಅಮ್ಮ, ದೊಡ್ಡಮ್ಮ, ವಿಜಿ, ತಂಗಿ ನೀಲಿಮಾ ಕೆಲವೊಮ್ಮೆ ಯಕ್ಷಗಾನಗಳಿಗೆ ಹೋಗುವುದಿತ್ತು. ಈಗ ರಾತ್ರಿ ಹೊತ್ತು ಯಕ್ಷಗಾನ ಅಂತಂದರೆ ನಾಟಕ, ಪುರಾಣದ್ದು ಅಥವಾ ದೇವರದ್ದು ಅದನ್ನು ಕತೆಗಳನ್ನು ಅಲಂಕಾರ ಮಾಡಿಕೊಂಡು ನಾಟಕ ರೂಪದಲ್ಲಿ ನೃತ್ಯ ರೂಪದ ಮೂಲಕ ನಮಗೆ ತೋರಿಸ್ತಾರೆ ಯಕ್ಷಗಾನ. ಯಾರ್ಯಾರು ಹೋಗ್ತಾಯಿದ್ರು? ಅಮ್ಮ, ದೊಡ್ಡಮ್ಮ ಮತ್ತು ವಿಜಿ, ಅವ್ರ ತಂಗಿ ನೀಲಿಮಾ ಹೋಗ್ತಾಯಿದ್ರು. ಅಕ್ಕಂದಿರು ಮನೆಗೆ ಬಂದಾಗಲೂ ಹೀಗೆ ರಾತ್ರಿ ಯಕ್ಷಗಾನಕ್ಕೆ ಹೋಗುತ್ತಿದ್ದರು. ಅವರ ಅಕ್ಕಂದಿರು ಊರಿಂದ ಮನೆಗೆ ಬಂದಾಗೂ ಸಹ ಯಕ್ಷಗಾನಕ್ಕೆ ಹೋಗ್ತಾಯಿದ್ರು. ಆಗಿನ ಖುಷಿ ವರ್ಣಿಸಲು ಅಸಾಧ್ಯ. ಅವಳಿಗೆ ಹಂಗೆ ಹೊರಗೆ ಹೋಗಬೇಕು, ರಾತ್ರಿ ಹೊತ್ತು ಇದೆಲ್ಲ ನೋಡಬೇಕು, ಎಲ್ಲರ ಜೊತೆ ಅಂದರೆ ತುಂಬ ಖುಷಿ ಆಗ್ತಾಯಿತ್ತು. ಅದನ್ನು ಅವಳಿಗೆ ಹೇಳೋಕ್ಕೆ ಸಾಧ್ಯ ಇಲ್ಲಂತೆ, ಅಷ್ಟೊಂದು ಸಂತೋಷ. ಆ ನೀರವ ರಾತ್ರಿಯಲ್ಲಿ ಬ್ಯಾಟರಿ ಹಿಡಿದು ಕಾಡುಗಳಲ್ಲಿ ನಡೆದು ಹೋಗುವಾಗ ಕಾಡಿನ ಗಾಳಿಯನ್ನು ಹೀರಿಕೊಳ್ಳುತ್ತಿದ್ದಳು ವಿಜಿ. ರಾತ್ರಿ ಹೊತ್ತು ಕತ್ತಲು, ಮತ್ತು ನಮಗೆ ಬೆಳಕು ಬೇಕು ಅಂದರೆ ಬ್ಯಾಟ್ರಿ ಇಟ್ಕೊಂಡು ಹೋಗಬೇಕು. ಆಮೇಲೆ ಕಾಡು ಹತ್ತಿರ ಇದ್ದಿದ್ದರಿಂದ ತುಂಬ ಗಾಳಿ ಬರ್ತಾ ಇರುತ್ತೆ, ಆ ಗಾಳಿನ ಅವಳಿಗೆ ಹೀರ್ಕೊಳ್ತಾ ಇದ್ಲು, ಅದರ ಅನುಭವ ಪಡ್ಕೋತಾ ಇದ್ಲು. ಹಾಗೆ ಯಕ್ಷಗಾನಕ್ಕೆ ಹೋಗುವಾಗ ಅವತ್ತಿನ ಯಕ್ಷಗಾನ ಹೇಗಿರಬಹುದು ಎಂದು ಚರ್ಚೆಯಾದರೆ ವಾಪಸ್ಸು ಬರುವಾಗ ನೋಡಿದ ಯಕ್ಷಗಾನದ ಕುರಿತು ವಿಮರ್ಶೆಗಳು, ಟೀಕೆ ಟಿಪ್ಪಣಿಗಳು ಇರುತ್ತಿದ್ದವು. ಈಗ ಹೋಗಬೇಕಾದ್ರೆ ಯಕ್ಷಗಾನ ಯಾವ್ದು ಆಡ್ಬೋದು ಅಂತ ಮಾತಾಡ್ಕೋತಾ ಹೋಗ್ತಾಯಿದ್ರು. ಆದರೆ ವಾಪಸ್ ಬರ್ಬೇಕಾದ್ರೆ ಯಾವ ಥರ ಆಡಿದರು, ಯಾವುದು ಕಥಾವಸ್ತು ಇತ್ತು ಅಂತ ಅದ್ರ ಬಗ್ಗೆ ಮಾತಾಡ್ಕೋತಾ ಬರ್ತಾಯಿದ್ರು. ಕಾಡು ಮತ್ತು ಕತ್ತಲು ವಿಜಿಯನ್ನು ಹೆದರಿಸಲಿಲ್ಲ. ಇವಾಗ ಸ್ವಲ್ಪ ದೊಡ್ಡವಳಾಗಿದ್ದಾಳೆ, ಕಾಡಿನ ಬಗ್ಗೆನೂ ಭಯ ಇರಲ್ಲ, ಮತ್ತು ಕತ್ತಲಿನ ಬಗ್ಗೆಯೂ ಭಯ ಇಲ್ಲ ಅವಳಿಗೆ. ಅದೇ ವಾತಾವರಣದಲ್ಲಿ ಬಾಲ್ಯದಿಂದಲೂ ಬೆಳೆದದ್ದರಿಂದ ತೋಟದ ತನಕ ಕತ್ತಲಲ್ಲಿ ಒಬ್ಬಳೇ ಬ್ಯಾಟರಿ ಹಿಡಿದು ಹೋಗಿ ಬರುವ ಧೈರ್ಯ ಬೆಳೆಸಿಕೊಂಡಳು. ಸಣ್ಣವಳಾಗಿದ್ದರೆ ಹೆದರ್ಕೋತಾ ಇದ್ಲು, ಈಗ ದೊಡ್ಡವಳಾಗಿದ್ದಾಳೆ. ಮನೆಯಿಂದ ತೋಟದ ತನಕ ಬ್ಯಾಟ್ರಿ ಇಟ್ಕೊಂಡು ಒಬ್ಬಳೇ ಓಡಾಡ್ತಕ್ಕಂಥ ಧೈರ್ಯ ಬಂದಿದೆ ಅವಳಿಗೆ. 9ನೇ ತರಗತಿಗೆ ಬಂದಾಗ ಅವಳು ರಾತ್ರಿ ಒಬ್ಬಳೇ ಉಪ್ಪರಿಗೆಯಲ್ಲಿ ಮಲಗುತ್ತಿದ್ದಳು. ಅವಳು ಹೈಸ್ಕೂಲ್ ಅಂದರೆ 9ನೇ ಕ್ಲಾಸಿಗೆ ಬಂದಾಗ ಮಾಡಿ ಮನೆ ಮೇಲೆ ಒಬ್ಬಳೇ ಮಲಗ್ತಾ ಇದ್ಲು. ಅವಾಗ ಏನೂ ಹೆದರಿಕೆ ಆಗ್ತಾ ಇರಲಿಲ್ಲ ಅವಳಿಗೆ. ನಿದ್ದೆ ಬರುವವರೆಗೆ ಕತ್ತಲನ್ನು ದಿಟ್ಟಿಸುತ್ತಾ ಮಲಗುವುದು ಅವಳಿಗೆ ಅಭ್ಯಾಸವಾಗಿತ್ತು. ಈಗ ರಾತ್ರಿ ಮಲಗೋಬೇಕಾದ್ರೆ, ಮಲಗ್ತಾ ಇರ್ಬೇಕಾದ್ರೆ ಹೊರಗಡೆ ನೋಡೋದು, ಕತ್ತಲನ್ನ ನೋಡ್ತಾ ನೋಡ್ತಾ ಮಲಗೋದು ಅವಳಿಗೆ ಅಭ್ಯಾಸ ಆಗಿತ್ತು. ಹೀಗೆ ಗಾಢ ಕತ್ತಲು, ರಾತ್ರಿ ಮತ್ತು ಮಳೆ ಇವೆಲ್ಲ ಅವಳಿಗೆ ಸದಾ ಇಷ್ಟವಾಗಿ ಹೋಯಿತು. ಹೀಗೆ ಅದನ್ನು ದಿನ ನೋಡ್ತಾ ನೋಡ್ತಾ ಅದ್ರ ಜೊತೆ ಅವಳು ಸ್ನೇಹನೇ ಬೆಳೆಸ್ಕೊಂಡು ಅದು ಸಹ ಅವಳಿಗೆ ಇಷ್ಟ ಆಗ್ತಾ ಬಂತು. ಮಳೆಗಾಲದ ರಾತ್ರಿಗಳಂತೂ ವಿಜಿ ನೀಲಿಮಾಗೆ ತುಂಬ ಇಷ್ಟ. ಈಗ ವಿಜಿ ಮತ್ತು ಅವ್ರ ತಂಗಿ ನೀಲಿಮಾಗೆ ಮಳೆಗಾಲದ ರಾತ್ರಿ ಅಂದರೆ ಬಹಳ ಇಷ್ಟ ಅಂತೆ. ರಾತ್ರಿ ಮಲಗುವ ಹೊತ್ತಲಲ್ಲಿ ಅವರಿಬ್ಬರು ಜೋರಾಗಿ ಮಳೆ ಬರಲಿ ದೇವರೇ ಎಂದು ಪ್ರಾರ್ಥಿಸುತ್ತಿದ್ದರು. ಬರೀ ಮಳೆಗಾಲ ಇಷ್ಟ ಅಲ್ಲ, ರಾತ್ರಿ ಮಳೆ ಬರಲಿ ನಾವು ಮಲ್ಕೊಂಡಾಗ ಅಂತಲೂ ಅವ್ರು ಇಷ್ಟಪಡ್ತಾಯಿದ್ರು. ಮತ್ತು ದೇವ್ರನ್ನ ಕೇಳ್ಕೊತಾ ಇದ್ರು ಮಳೆ ಬರಲಿ ಅಂತ. ಏಕೆಂದರೆ ಜೋಗುಳದಂತೆ ಸುರಿಯುವ ಆ ಮಳೆಗೆ ಒಳ್ಳೆ ಗಡದ್ದಾಗಿ ನಿದ್ರೆ ಬರುತ್ತಿತ್ತು. ಈಗ ಮಳೆ ಬೀಳ್ತಾ ಇದ್ದರೆ ಅದರ ಶಬ್ದಕ್ಕೆ ಜೋಗುಳ ಹಾಡ್ತಾ ಇದ್ದಾರೇನೋ ಅಂತ ಅನ್ನಿಸ್ತಾ ಇತ್ತು ಅವರಿಗೆ. ಆ ಶಬ್ದ ಕೇಳ್ತಾ ಕೇಳ್ತಾ ಅವರು ಚೆನ್ನಾಗಿ ನಿದ್ದೆ ಮಾಡ್ತಾಯಿದ್ರು. ಅದು ಅಲ್ಲದೆ ಮಳೆಯ ಸದ್ದನ್ನು ಕೇಳಿಸಿಕೊಳ್ಳುತ್ತಾ ಮಲಗುವುದೇ ಒಂದು ದೊಡ್ಡ ಸಂಭ್ರಮವಾಗಿತ್ತು ಆ ಮಕ್ಕಳಿಗೆ. ಆ ಮಕ್ಕಳಿಗೆ ಮಳೆ ಬಂದರೆ ಅದ್ರ ಬೀಳೋ ಶಬ್ದ ಮತ್ತು ಅದರ ಘಮ, ಭೂಮಿ ಮೇಲೆ ನೀರು ಬಿದ್ದಾಗ ಅದ್ರ ವಾಸನೆ ಬರುತ್ತಲ್ಲ ಘಮ ಘಮ ಅಂತ, ಅದನ್ನು ವಾಸನೆ ಕುಡ್ಕೋತಾ ಶಬ್ದ ಕೇಳ್ಕೋತಾ ಮಲಗೋದೇ ಅವರಿಗೆ ತುಂಬ ಸಂಭ್ರಮ, ಅಂದರೆ ಸಂತೋಷದ ವಿಷಯವಾಗಿತ್ತು. ಇದಿಷ್ಟು ಕತೆ. ನಾವು ಸಹ ಯಾವುದೂ ಸಹ ಹೆದರ್ಕೊಳ್ದೆ ಅದಕ್ಕೆ ಧೈರ್ಯವಾಗಿ ಮುನ್ನುಗ್ಗಬೇಕು ಅಂತ ತಿಳ್ಕೊಬೇಕು.